ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಈರುಳ್ಳಿ ರೇಟು ಮತ್ತೆ ಜಾಸ್ತಿ ಆಗಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನಿನ್ನೆ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ 22 ರೂಪಾಯಿ ತನಕ ಇತ್ತು. ಬಟ್ ಆದರೆ ಅದು ಕ್ವಾಲಿಟಿ ಮೇಲೆ ನಾವು ನೋಡೋದಾದರೆ 24 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು ನಿನ್ನೆ. ಆದರೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲೇ ರೇಟು ಜಾಸ್ತಿ ಆಗಿದೆ. ಸೊ ನೋಡಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಕೂಡ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು 21/6/2025 ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಭಾನುವಾರ ರಜೆ ಇದೆ, ನಾಳೆ ರಜೆ ಇದೆ. ನಿನ್ನ ಸೋಮವಾರ ಇನ್ನೂ ಎಷ್ಟು ಜಾಸ್ತಿ ಆಗಿರಬಹುದು ಅಂತ ಹೇಳಿಬಿಟ್ಟು ನಾವು ಕಾದು ನೋಡಬೇಕಾಗತ್ತೆ. ಹಾಗೆಯೇ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 6 ರೂಪಾಯಿ ಕೆಜಿ ಇದೆ. ಇದು 600 ರೂಪಾಯಿ ಆಗತ್ತೆ ಒಂದು ಕ್ವಿಂಟಲ್ಗೆ. ನೋಡಬಹುದು, ಇದು ಶುರುವಿಂದ ನಾವೇನು ತೋರಿಸ್ತಾ ಇದ್ದೀನಲ್ವ, ಸೊ ಇದರಲ್ಲಿ ನೋಡಬಹುದು ಸ್ವಲ್ಪ ಡ್ಯಾಮೇಜ್ ಕ್ವಾಲಿಟಿ ಇದ್ದಾವೆ, ಹಾಗಾಗಿ ನಿಮಗೆ 6 ರೂಪಾಯಿ. ಇದು 7 ರೂಪಾಯಿ ಇದೆ ನೋಡಬಹುದು. ಇದು ಮಿಕ್ಸ್ ತಂದಿದ್ದಾರೆ, ಹಾಗಾಗಿ 7 ರೂಪಾಯಿ ಇದೆ. ನೋಡ್ಬೋದು ಸೈಜ್ಗಳನ್ನ ನೀವು ನೋಡಬಹುದು. ಮತ್ತು ಸ್ವಲ್ಪ ಡ್ಯಾಮೇಜ್ ಇದೆ ಇದು ಕೂಡ, ಹಾಗಾಗಿ 700 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಸೊ ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ನೀವು ಬಂದು ನೀವೇ ಡೈರೆಕ್ಟಾಗಿ ಬಂದು ನೋಡಿ ಕೊಂಡ್ಕೊಂಡು ಹೋಗ್ಬೋದು. ಇದು ಕೂಡ 7 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 700 ರೂಪಾಯಿ ಆಗುತ್ತೆ. ಬಟ್ ಇದು ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗೆ 7 ರೂಪಾಯಿ ಇದೆ. ಬಟ್ ಇದರಲ್ಲಿ ಡ್ಯಾಮೇಜ್ ಇಲ್ಲ, ನೋಡಬಹುದು. ಇದು 10 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಇದು ಸ್ವಲ್ಪ ಡಿಮ್ಮಲ್ಲಿದೆ, ಹಾಗಾಗಿ ನಿಮಗೆ 10 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಕ್ವಿಂಟಲ್ಗೆ 1000 ರೂಪಾಯಿ ಆಗುತ್ತೆ. ಇದು 11 ರೂಪಾಯಿ ಇದೆ ನೋಡ್ಬೋದು. ಇದು ಕೂಡ ಎಲ್ಲ ಮಿಕ್ಸ್ ಇದೆ ಮತ್ತು ಸ್ವಲ್ಪ ಡ್ಯಾಮೇಜ್ ಇದ್ದರ ಥರ ಇದೆ, ಹಾಗಾಗಿ ನಿಮಗೆ 11 ರೂಪಾಯಿ 1 ಕೆಜಿ ಸಿಗ್ತಾ ಇದೆ. 1100 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಇದು 12 ರೂಪಾಯಿ ಇದೆ ನೋಡಬಹುದು. ಇದು ಚಿಕ್ಕ ಸೈಜಲ್ಲಿದೆ, ಇದರಲ್ಲೂ ಕೂಡ ಮಿಕ್ಸ್ ಇದೆ, ಬಟ್ ಚಿಕ್ಕ ಸೈಜಲ್ಲಿ ಇರೋದ್ರಿಂದ ನಿಮಗೆ 12 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ನೀವು ಕಾಲ್ ಮಾಡಬಹುದು. ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಂಡು ಹೋಗಬಹುದು. ಇದು 14 ರೂಪಾಯಿ ಕೆಜಿ ಇದೆ ನೋಡಬಹುದು. ಬಿಗ್ ಸೈಜಲ್ಲೇ ಇದ್ದಾವೆ, ಮೀಡಿಯಮ್ ಸೈಜು. ಆದರೆ 14 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. 1400 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ ನೋಡ್ಬೋದು. ಇದು ಕೂಡ 14 ರೂಪಾಯಿ. ಇದು ಮಿಕ್ಸ್ ಇದೆ, ಸ್ವಲ್ಪ ಬಿಗ್ ಸೈಜು ಎಲ್ಲ ಮಿಕ್ಸ್ ಇದೆ, ಆದರೆ ಚಿಕ್ಕ ಸೈಜ್ ಇಲ್ಲ. ಬಟ್ ಮೀಡಿಯಮ್ಮು ಸ್ವಲ್ಪ ಡ್ಯಾಮೇಜ್ ಇದ್ದರ ಥರ ಇದೆ, ಹಾಗಾಗಿ 14 ರೂಪಾಯಿಗೆ ಸಿಗ್ತಾ ಇದೆ. ಇದು ಮತ್ತೆ ಅಗೇನ್ 10 ರೂಪಾಯಿ ನೋಡ್ಬೋದು. ಇದರಲ್ಲಿ ಡ್ಯಾಮೇಜ್ ಇದ್ದರ ಥರ ಇಲ್ಲ, ಬಟ್ ಚಿಕ್ಕ ಸೈಜು ಮಿಕ್ಸ್ ಇದ್ದಾವೆ, ಹಾಗಾಗಿ 10 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. 1000 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ ನೋಡಬಹುದು. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಂಡು ಹೋಗಬಹುದು. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ವಿಡಿಯೋ ಕೂಡ ಇವತ್ತಿಂದೇ ಆಗಿರುತ್ತೆ. ಇದು 8 ರೂಪಾಯಿ ಕೆಜಿ ಇದೆ. ಏನಲ್ಲಿ ಆ್ಯಕ್ಷನಲ್ಲಿ ವಿಡಿಯೋ ತೆಗ್ದಿರ್ತಾರಲ್ವ, ಅದನ್ನೇ ನಾವು ಅಪ್ಲೋಡ್ ಮಾಡೋದು. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಕ್ವಿಂಟಲ್ ಆಗುತ್ತೆ. ನೋಡಬಹುದು, ಡಬಲ್ ಪತ್ತಿ ಇಲ್ಲ, ಫುಲ್ಲು ಸ್ಕಿನ್ ಔಟ್ ಆಗಿದೆ. ಹಾಗಾಗಿ ನಿಮಗೆ 8 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ತೊಗೊಳ್ಬಹುದು. ಇದು 13 ರೂಪಾಯಿ ಕೆಜಿ ಇದೆ. ಇದು ನೋಡಬಹುದು ನೀವು, ಇದು ಸ್ವಲ್ಪ ಡಿಮ್ ಇದೆ. ಹಾಗಾಗಿ ನಿಮಗೆ 13 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. 1300 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇರುವಂತಹ ವಿಡಿಯೋ ಇದಾಗಿದೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ವಿತ್ ಪ್ರೂಫ್ ಇರುತ್ತೆ ನಮ್ಮ ಹತ್ರ. ನೀವು ಬಂದು ಯಶವಂತಪುರ ಮಾರ್ಕೆಟ್ಗೆ ಬಂದು ಕೇಳಿ ಕನ್ಫರ್ಮ್ ಮಾಡ್ಕೊಬಹುದು ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ. ಸೊ 15 ರೂಪಾಯಿಗೆ 1 ಕೆಜಿ, 1500 ರೂಪಾಯಿ 1 ಕ್ವಿಂಟಲ್ ಆಗುತ್ತೆ. ಸೊ ಇದು 14 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 1400 ರೂಪಾಯಿಗೆ 1 ಕ್ವಿಂಟಲ್ ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿದ್ದಾವೆ. ಆದರೆ 14 ರೂಪಾಯಿಗೆ 1 ಕೆಜಿ. ಇದು ಮೀಡಿಯಮ್ ಸೈಜಲ್ಲಿದೆ ನೋಡಬಹುದು, ಆದರೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿದ್ದಾವೆ, ಚೆನ್ನಾಗಿ ಡ್ರೈ ಆಗಿದ್ದಾವೆ. ಇದು 15 ರೂಪಾಯಿ. ಬಟ್ ಇದರಲ್ಲಿ ಬಿಗ್ ಸೈಜು, ಮೀಡಿಯಮ್ ಸೈಜು ಎಲ್ಲ ಮಿಕ್ಸ್ ಇದೆ. ಸ್ವಲ್ಪ ಡ್ಯಾಮೇಜ್ ಇದ್ದರ ಥರ ಇದೆ, ಬಟ್ ಡಬಲ್ ಪತ್ತಿ ಇಲ್ಲ ಇದರಲ್ಲಿ. ನೋಡಬಹುದು, ಸ್ಕಿನ್ ಔಟ್ ಆದರ ಥರ ಇದೆ. ಹಾಗಾಗಿ 15 ರೂಪಾಯಿಗೆ 1 ಕೆಜಿ, 1500 ರೂಪಾಯಿಗೆ 1 ಕ್ವಿಂಟಲು. ಯಾಕಂದರೆ ಬಿಗ್ ಸೈಜಲ್ಲಿ ಇರೋದ್ರಿಂದ 15 ರೂಪಾಯಿ ಆಗಿದೆ. ಇದು 16 ರೂಪಾಯಿ 1 ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ. ಇದು ಕೂಡ ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಡಿಮ್ಮ ಇದೆ. ಹಾಗಾಗಿ ನಿಮಗೆ 16 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು 17 ರೂಪಾಯಿ ಇದೆ. ಇದು ಬಿಗ್ಗು ಮತ್ತು ಮೀಡಿಯಮ್ಮು ಮಿಕ್ಸ್ ಇದೆ. ಹಾಗಾಗಿ ನಿಮಗೆ 17 ರೂಪಾಯಿಗೆ ಸಿಗ್ತಾ ಇದೆ. ಮುಕ್ಕಾಲು ಚಿಕ್ಕದು ಎಲ್ಲ ಮಿಕ್ಸ್ ಇದೆ, ನೋಡ್ಬೋದು. ಸ್ವಲ್ಪ ಸ್ಕಿನ್ ಔಟ್ ಇದೆ. ಹಾಗಾಗಿ ನಿಮಗೆ 17 ರೂಪಾಯಿಗೆ 1 ಕೆಜಿ, 1700 ರೂಪಾಯಿ 1 ಕ್ವಿಂಟಲ್. ಇದು ನೋಡಬಹುದು, 21 ರೂಪಾಯಿಗೆ 1 ಕೆಜಿ, 2100 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. ಇದು ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ಮೀಡಿಯಮ್ ಸೈಜಲ್ಲಿದೆ, ಮುಕ್ಕಾಲು ಸೈಜಲ್ಲಿದೆ. ಹಾಗಾಗಿ ನಿಮಗೆ 21 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಮುಕ್ಕಾಲಿದೆ ನೋಡಬಹುದು. ಇದು 21 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 22 ರೂಪಾಯಿ ನೋಡಬಹುದು. ಇದು ಚೆನ್ನಾಗಿ ಡ್ರೈ ಆಗಿದೆ, ಬಿಗ್ ಸೈಜಲ್ಲೇ ಇದ್ದಾವೆ ಇವು. ಇದು ಕೂಡ ಡಬಲ್ ಪತ್ತಿ ಇದೆ. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಎಲ್ಲ ಈರುಳ್ಳಿಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋಂತಹ ಈರುಳ್ಳಿ ರೇಟು ಇದಾಗಿದೆ. ಸೊ ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೋದು. ಇದು 23 ರೂಪಾಯಿ ಇದೆ ಕೆಜಿ. ಇದು 2300 ರುಪೀಸ್ಗೆ 1 ಕ್ವಿಂಟಲ್ ಸಿಗ್ತಾ ಇದೆ. ನೋಡ್ಬೋದು, ಅವರು ಮಧ್ಯದಿಂದ ಎತ್ತಿ, ಒಳಗಡೆಯಿಂದ ಎತ್ತಿ ಎತ್ತಿ ನೋಡ್ತಾ ಇದ್ದಾರೆ. ಯಾಕಂದರೆ ಮೇಲ್ಗಡೆ ಚೆನ್ನಾಗಿದ್ದು ಕೆಳಗಡೆ ಚೆನ್ನಾಗಿಲ್ಲ ಅಂದರೆ ಅದು ಡೌಟ್ ಇರುತ್ತೆ. ಸೊ ನೀವು ಬೇಕಂದರೆ ಚೀಲ ಸುರುಗ್ಬಿಟ್ಟು ಬೇಕಾದರೆ ಅವರು ತೋರಿಸ್ತಾರೆ. ನಿಮಗೆ ಬೇಕಾಗಿರುವ ರೀತಿಯಲ್ಲಿ ನೀವು ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ಬಂದು ಕೊಂಡ್ಕೊಳ್ಬೋದು. ಇದು 25 ರೂಪಾಯಿಗೆ 1 ಕೆಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇರೋದು. 1 ಕ್ವಿಂಟಲ್ಗೆ 2500 ರುಪೀಸ್ ನಡೀತಾ ಇದೆ. ರೈತರು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. 25 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಇವತ್ತಿನ ತಾರೀಕು 21, ಶನಿವಾರ ಇವತ್ತು. ಸೊ ನಾಳೆ ರಜೆ ಇದೆ.
ನೋಡಿಬಿಟ್ಟು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಮಾರಬಹುದು. ಒಳ್ಳೆ ಕ್ವಾಲಿಟಿ ಈರುಳ್ಳಿ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆಯೇ ನಿಮಗೆ 25 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. 5 ರೂಪಾಯಿ 6 ರೂಪಾಯಿಂದ ಶುರುವಾಗಿರೋದು 25 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿನೂ ಇದೆ, ಹಾಗೆಯೇ ಡಲ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿ ಇದೆ, ಸ್ಕಿನ್ ಔಟ್ ಈರುಳ್ಳಿ ಕೂಡ ಇದೆ, ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದೆ. ಸೊ ನಿಮಗೆ ಯಾವ ರೀತಿಯಲ್ಲಿ ಈರುಳ್ಳಿ ಬೇಕು, ಡೈಲಿ ಮಾರೋರಿಗೆ, ಬೇಗ ಬೇಗ ಖಾಲಿ ಆಗತ್ತೆ ಅನ್ನೋರಿಗೆ ಬೇಕಾಗಿರುವಂತಹ ಈರುಳ್ಳಿನ ನೀವು ಕೊಂಡ್ಕೊಂಡು ಹೋಗಬಹುದು. ಹಾಗೆ ಇವಾಗ ನಾವು ಅರೈವಲ್ಸ್ನ ನೋಡೋಣ. ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಆನಿಯನ್ನು 33,588 ಬ್ಯಾಗ್ಸ್ ಬಂದಿದೆ. 140 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ಇದೆ ಮತ್ತು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ಇದೆ, ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ಇದೆ ಅಂತ ಹೇಳಿ ನೀವು ತಿಳ್ಕೊಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋ ನಾನು ಮಾಡಿ ಹಾಕ್ತೀನಿ, ಯಾವತ್ತಿ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ಇದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಯಶವಂತಪುರ ಮಾರ್ಕೆಟ್ಗೆ ರೈತರು ನೀವು ತರಬೇಕು ಅಂದರೆ ಸೈಜ್ ವೈಸ್ಗಳನ್ನ ಮಾಡಿ ತೊಗೊಂಡು ಬನ್ನಿ, ಒಂದೊಳ್ಳೆ ರೇಟ್ ನಡೀತಾ ಇದೆ ನೋಡಿ. ಎಲ್ಲ ಮಿಕ್ಸ್ ತಗೊಬಂದರೆ ನಿಮಗೆ 14, 13 ಈ ರೇಂಜಲ್ಲಿ ಹೋಗ್ತಾ ಇರುತ್ತೆ. ಸೊ ಈ ರೀತಿ ಡಿವೈಡ್ ಮಾಡ್ಕೊಬಂದರೆ 20, 25, 23 ಈ ರೇಂಜಲ್ಲಿ ಹೋಗುತ್ತೆ. ಸೊ ನೋಡಿಕೊಂಡು ತೊಗೊಂಡು ಬರೋದು ಒಳ್ಳೆಯದು. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗಿ ಜಾಯ್ನ್ ಆಗಿ. ಫಸ್ಟ್ ಕಮೆಂಟ್ ವಾಟ್ಸಪ್ ಗ್ರೂಪಿಂದು ನಮ್ಮದು ಆಗಿರುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ಅದರಲ್ಲೂ ಕೂಡ ನೀವು ಚೆಕ್ ಮಾಡಿ ಲಾಗಿನ್ ಆಗಬಹುದು. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಇವತ್ತಿನ ಡೇಟಲ್ಲಿ ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ಸೊ ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು, ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ಕನ್ಫರ್ಮ್ ಮಾಡ್ಕೊಬಹುದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟು 25 ರೂಪಾಯಿ ನಡೀತಾ ಇದೆ. ರೈತರು ನೋಡುವಂತಹ ರೈತರು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರ್ಬೋದು, ಇಲ್ಲಾಂದರೆ ಸೋಮವಾರ ತಗೊಬಂದು ಮಾರ್ಬೋದು. Thank you for watching.